ನಮಸ್ಕಾರ, ಸುದ್ದಿ ವಿಶೇಷಗೆ ಸ್ವಾಗತ. ನಾನು ನಿಶ್ಚಿತ. ಇವತ್ತಿನ ಸುದ್ದಿ ವಿಶೇಷದಲ್ಲಿ ಗೆದ್ದು ಬಾ ಗಂಡುಗಲಿ ಶಿವರಾಜ್ ಕುಮಾರ್ ಅವರು ಇವತ್ತು ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾ ಇದ್ದಾರೆ. ಅದರಲ್ಲೂ ಶಸ್ತ್ರಚಿಕಿತ್ಸೆಯಲ್ಲಿ ಯಾವುದೇ ರೀತಿ ತೊಂದರೆ ಆಗದರೆ ಇರಲಿ, ಮತ್ತೆ ಗುಣಮುಖರಾಗಿ ವಾಪಸ್ ಬರಲಿ ಅಂತ ಹೇಳಿ ಶಿವರಾಜ್ ಕುಮಾರ್ ಅವರ ಅಭಿಮಾನಿಗಳು ಸಾಕಷ್ಟು ಪೂಜೆ ಪುನಸ್ಕಾರವನ್ನ ಮಾಡೋದ್ರ ಮೂಲಕ ಶುಭವನ್ನ ಹಾರೈಸ್ತಾ ಇದ್ದಾರೆ. ಸ್ಯಾಂಡಲ್ವುಡ್ನ ನಟ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರಿಗೆ ಇವತ್ತು ಶಸ್ತ್ರಚಿಕಿತ್ಸೆ ನಡೀತಾ ಇದೆ. ಅನಾರೋಗ್ಯದ ಹಿನ್ನೆಲೆಯಲ್ಲಿ ಸರ್ಜರಿಗಾಗಿ ಶಿವರಾಜ್ ಕುಮಾರ್ ಅವರು ಅಮೆರಿಕಾಗೆ ಈಗಾಗಲೇ ತೆರಳಿದ್ದಾರೆ ಕುಟುಂಬ ಸಮೇತರಾಗಿ. ಅಮೆರಿಕದ ಕಾಲಮಾನದ ಪ್ರಕಾರ ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆ ವೇಳೆಗೆ ಶಸ್ತ್ರಚಿಕಿತ್ಸೆ ಇವತ್ತು ನಡೆಯುತ್ತೆ. ಭಾರತೀಯ ಕಾಲಮಾನದ ಪ್ರಕಾರ ರಾತ್ರಿ 8 ಗಂಟೆ ವೇಳೆಗೆ ಶಿವಣ್ಣನಿಗೆ ಸರ್ಜರಿ ನಡೆಯುತ್ತೆ ಅನ್ನುವಂಥದ್ದು. ಇನ್ನು ಮೂತ್ರಕೋಶದ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಶಿವರಾಜ್ ಕುಮಾರ್ ಅವರು ಶಸ್ತ್ರಚಿಕಿತ್ಸೆಗಾಗಿ ಡಿಸೆಂಬರ್ 18ರಂದು ಬೆಂಗಳೂರಿಂದ ಅವರು ಕುಟುಂಬ ಸಮೇತರಾಗಿ ಅಮೆರಿಕಾಗೆ ಪ್ರಯಾಣವನ್ನ ಸಹ ಮಾಡಿದ್ರು. ಇನ್ನು ಶಿವರಾಜ್ ಕುಮಾರ್ ಅವರು ಒಂದು ತಿಂಗಳುಗಳ ಕಾಲ ಅಮೆರಿಕಾದಲ್ಲೇ ರೆಸ್ಟ್ ಅನ್ನು ಸಹ ಮಾಡಲಿದ್ದಾರೆ. 2025 ಜನವರಿ 25ನೇ ತಾರೀಕು ಅಮೆರಿಕದಿಂದ ಹೊರಡ್ತಾ ಇರುವಂತಹದ್ದು. ಜನವರಿ 26ಕ್ಕೆ ಅವರು ವಾಪಸ್ ಬೆಂಗಳೂರಿಗೆ ಬರ್ತಾರೆ. ಇನ್ನು ಶಿವರಾಜ್ ಕುಮಾರ್ ಅವರಿಗೆ ಸರ್ಜರಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಚಿಕಿತ್ಸೆ ಫಲಿಸಲಿ ಅಂತ ಹೇಳಿ ವಿಶೇಷ ಪೂಜೆ ಪುನಸ್ಕಾರ ಹೋಮ ಹವನಗಳನ್ನ ಕೂಡ ಅವರ ಅಭಿಮಾನಿಗಳು ಜೊತೆಗೆ ಅವರ ಕುಟುಂಬಸ್ಥರು ಸಹ ಮಾಡಿಸ್ತಾ ಇರುವಂತಹದ್ದು. ಇನ್ನು ಶಿವರಾಜ್ ಕುಮಾರ್ ಅವರ ಕಾರ್ ಡ್ರೈವರ್ ಆಗಿರುವಂತಹ ಗೋವಿಂದ್ ಅವರೇನಿದ್ದಾರೆ, 32 ವರ್ಷಗಳಿಂದ ಶಿವರಾಜ್ ಕುಮಾರ್ ಅವರ ಕಾರ್ ಡ್ರೈವರ್ ಆಗಿ ಕರ್ತವ್ಯವನ್ನ ನಿರ್ವಹಿಸ್ತಾ ಇರುವಂತಹದ್ದು. ಮಲ್ಲೇಶ್ವರಂನಲ್ಲಿ ಇರುವಂತಹ ಕಾಡು ಮಲ್ಲೇಶ್ವರ ದೇವಾಲಯದಲ್ಲಿ ಇವತ್ತು ವಿಶೇಷ ಪೂಜೆಯನ್ನ ಸಹ ಸಲ್ಲಿಸ್ತಾ ಇದ್ದಾರೆ. ಇನ್ನು ಶಿವಮೊಗ್ಗ ಜಿಲ್ಲೆಯ ಅಭಿಮಾನಿಗಳು ದುರ್ಗಿಗುಡಿಯ ಪಂಚಮುಖಿ ಆಂಜನೇಯ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ಕೂಡ ನೆರವೇರಿಸ್ತಾ ಇದ್ದಾರೆ. ಆಂಜನೇಯನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸುವುದರ ಜೊತೆಗೆ ನಟ ಶಿವರಾಜ್ ಕುಮಾರ್ ಅವರ ಹೆಸರಲ್ಲಿ ಕುಂಕುಮಾರ್ಚನೆಯನ್ನ ಸಹ ಮಾಡಿಸ್ತಾ ಇದ್ದಾರೆ. ಈ ವೇಳೆ ಅಭಿಮಾನಿಗಳು ನಟ ಶಿವರಾಜ್ ಕುಮಾರ್ ಅವರ ಚಿಕಿತ್ಸೆಗೆ ಅಂತ ಹೋಗಿದ್ದು, ಚಿಕಿತ್ಸೆ ಯಶಸ್ವಿಯಾಗ್ಲಿ ಅಂತ ಹೇಳಿ ಚಿಕಿತ್ಸೆಯನ್ನ ಮುಗಿಸಿ ಬೇಗ ವಾಪಸ್ ಬರ್ಲಿ ಅಂತ ಹೇಳಿ ಕೂಡ ಏನು ಇವತ್ತು ವಿಶೇಷ ಪೂಜೆ ಪುನಸ್ಕಾರವನ್ನ ಕೂಡ ಮಾಡಿಸ್ತಾ ಇರುವಂತಹದ್ದು. ಇವತ್ತು ರಾತ್ರಿ 9 ಗಂಟೆಗೆ, ಅಂದ್ರೆ ಅಮೇರಿಕಾ ಕಾಲಮಾನದ ಬೆಳಗ್ಗೆ 9ರಿಂದ 10 ಗಂಟೆ, ಅಂದ್ರೆ ಸುಮಾರು 1 ಗಂಟೆಗಳ ಕಾಲ ಈ ಶಸ್ತ್ರಚಿಕಿತ್ಸೆ ನಡೆಯುತ್ತೆ. ಇಂಡಿಯನ್ ಭಾರತದ ಕಾಲಮಾನದ ಪ್ರಕಾರ ಇವತ್ತು ರಾತ್ರಿ 8 ಗಂಟೆಯಿಂದ 9 ಗಂಟೆ ಆ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್ ಅವರಿಗೆ ಶಸ್ತ್ರಚಿಕಿತ್ಸೆಗೆ ಎಲ್ಲಾ ತಯಾರಿಗಳನ್ನ ಕೂಡ ಮಾಡ್ಕೊಳ್ಳಲಾಗಿದೆ. ಇನ್ನು ಈಗಾಗಲೇ ಏನು ಆಸ್ಪತ್ರೆಗೂ ಕೂಡ ಅಡ್ಮಿಟ್ ಕೂಡ ಆಗಿದ್ದಾರೆ. ಯಾಕಂದ್ರೆ ಅದರ ಪ್ರೊಸೀಜರ್ ಕೂಡ ಇರುತ್ತೆ. ಆ ಪ್ರೊಸೀಜರ್ ಪ್ರಕಾರ ಈಗಾಗಲೇ ಶಿವರಾಜ್ ಕುಮಾರ್ ಅವರು ಹಾಸ್ಪಿಟಲ್ಗೂ ಕೂಡ ಅಡ್ಮಿಟ್ ಆಗಿರುವಂತಹದ್ದು. ಹಾಗಾಗಿ ಏನೆಲ್ಲ ಯಾವುದೇ ಕಾರಣಕ್ಕೂ ಸಮಸ್ಯೆಗಳಾಗದಂತೆ ಎಲ್ಲವೂ ಕೂಡ ಸುಗಮವಾಗಿ ಆಗ್ಲಿ ಅಂತ ಹೇಳಿ ಇವತ್ತು ಪೂಜೆಯನ್ನ ಮಾಡಿಸೋದಕ್ಕೆ ಮುಂದಾಗಿರುವಂತಹದ್ದು. ನಟ ಶಿವರಾಜ್ ಕುಮಾರ್ ಅವರು ಒಪ್ಕೊಂಡಿದ್ದಂತಹ ಎಲ್ಲಾ ಕಮಿಟ್ಮೆಂಟ್ಗಳನ್ನ ಮುಗಿಸಿ ಅಮೆರಿಕಕ್ಕೆ ತೆರಳಿದ್ದಾರೆ. 18ನೇ ತಾರೀಕು 2024ರಂದು ಅನಾರೋಗ್ಯಕ್ಕೆ ಚಿಕಿತ್ಸೆಯನ್ನ ಪಡೆಯೋದಕ್ಕೆ ಅಂತ ಹೇಳಿ ನಟ ಶಿವರಾಜ್ ಕುಮಾರ್ ಅವರು ಅಮೆರಿಕಕ್ಕೆ ತೆರಳಿದ್ರು. ಇನ್ನು ಕನ್ನಡದ ನಟ ಕರುನಾಡ ಚಕ್ರವರ್ತಿ ಖ್ಯಾತಿಯ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾ ಇದ್ದಾರೆ. ಇವತ್ತು ಅಮೆರಿಕದಲ್ಲಿ ಈಗಾಗಲೇ ಚಿಕಿತ್ಸೆಯ ಕೆಲವು ಹಂತಗಳನ್ನ ಕೂಡ ಪೂರೈಕೆ ಮಾಡಲಾಗಿದೆ, ಪೂರೈಸಲಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಅಪ್ಡೇಟ್ ಇರುವಂತಹದ್ದು. ಆದ್ರೆ ಹೆಚ್ಚಿನ ಚಿಕಿತ್ಸೆ ಹಾಗೆ ಸರ್ಜರಿಯ ಅಗತ್ಯವಿದ್ದಂತಹ ಕಾರಣದಿಂದಾಗಿ ಇವತ್ತು ಸರ್ಜರಿಯನ್ನ ಮಾಡಲಾಗ್ತಾ ಇದೆ. ತಾವು ಒಪ್ಕೊಂಡಿದ್ದಂತಹ, ಅದರಲ್ಲೂ ಶಿವರಾಜ್ ಕುಮಾರ್ ಅವರು ತಾವು ಏನು ಯಾವೆಲ್ಲ ಚಿತ್ರಕ್ಕೆ ಸಹಿ ಹಾಕಿದ್ರು, ಯಾವೆಲ್ಲ ಪ್ರೋಗ್ರಾಮ್ಸ್ಗಳಿಗೆ ಕಮಿಟ್ ಆಗಿದ್ರು, ಅದೆಲ್ಲದಕ್ಕೂ ಸಹ ಕಮಿಟ್ಮೆಂಟ್ಗಳನ್ನ ಮುಗಿಸ್ಕೊಂಡು ಅಮೆರಿಕಕ್ಕೆ ತೆರಳಿರುವಂತಹದ್ದು ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರು. ಅನಾರೋಗ್ಯಕ್ಕಾಗಿ ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆಗೆ ಈಗಾಗಲೇ ಒಳಗಾಗ್ತಾ ಇದ್ದಾರೆ ಇವತ್ತು ಶಿವರಾಜ್ ಕುಮಾರ್ ಅವರು. ಜೊತೆಗೆ ಏನು ಅಮೆರಿಕಕ್ಕೆ ತೆರಳೋದಕ್ಕೂ ಮುಂಚಿತವಾಗಿ ನಟ ಸುದೀಪ್ ಅವ್ರನ್ನ ಭೇಟಿಯಾಗಿದ್ರು. ಜೊತೆಗೆ ಸುದೀಪ್ ಅವರು ಕೂಡ ಶಿವರಾಜ್ ಕುಮಾರ್ ಅವರನ್ನ ಭೇಟಿಯಾಗಿ ಶುಭವನ್ನ ಹಾರೈಸಿದ್ರು. ಅಮೆರಿಕದ ಫ್ಲೋರಿಡಾದಲ್ಲಿರುವಂತಹ ಮಿಯಾಮಿಯಲ್ಲಿ ಸರ್ಜರಿಗೆ ಒಳಗಾಗ್ತಾ ಇದ್ದಾರೆ ನಟ ಶಿವರಾಜ್ ಕುಮಾರ್ ಅವರು ಇವತ್ತು. ಶಸ್ತ್ರಚಿಕಿತ್ಸೆ ಬಳಿಕ ಕೆಲ ತಿಂಗಳುಗಳ ಕಾಲ ಅವರು ಅಲ್ಲೇ ವಿಶ್ರಾಂತಿಯನ್ನ ಪಡೆದ ಬಳಿಕ ತಾಯ್ನಾಡಿಗೆ ಅಂದ್ರೆ ಭಾರತಕ್ಕೆ ಮರಳಲಿದ್ದಾರೆ ಶಿವರಾಜ್ ಕುಮಾರ್ ಅವರು. ಗುಣಮುಖರಾಗಿ ಬನ್ನಿ ಶಿವಣ್ಣ ಅಂತ ಹೇಳಿ ಲಕ್ಷಾಂತರ ಅಭಿಮಾನಿಗಳು ಇದೀಗ ಶುಭ ಹಾರೈಸ್ತಾ ಇದ್ದಾರೆ. ಯಾವುದೋ ಆಟೋಇಮ್ಯೂನ್ ಕಾಯಿಲೆಗೆ ತುತ್ತಾಗಿ ಕೆಲವು ಸಮಯಗಳಿಂದ ಅನಾರೋಗ್ಯದಿಂದ ಬಳಲ್ತಾ ಇದ್ದಂತಹ ನಟ ಶಿವರಾಜ್ ಕುಮಾರ್ ಅವರು ಸದ್ಯ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ದಾರೆ. ಅಮೆರಿಕದಲ್ಲಿ ಈಗಾಗಲೇ ಚಿಕಿತ್ಸೆಯ ಕೆಲವು ಹಂತಗಳನ್ನ ಕೂಡ ಪೂರೈಕೆ ಮಾಡಲಾಗಿದೆ. ಆದ್ರೆ ಹೆಚ್ಚಿನ ಚಿಕಿತ್ಸೆ ಹಾಗೆ ಸರ್ಜರಿ ಅಗತ್ಯ ಇದ್ದಂತಹ ಕಾರಣದಿಂದಾಗಿ ಇವತ್ತು ಸರ್ಜರಿಗೆ ಅವರನ್ನ ಒಳಪಡಿಸಲಾಗ್ತಾ ಇದೆ. ಅಮೆರಿಕಕ್ಕೆ ತೆರಳಿರುವಂತಹ, ಕುಟುಂಬ ಸಮೇತರವಾಗಿ ತೆರಳಿರುವಂತಹ ಶಿವರಾಜ್ ಕುಮಾರ್ ಅವರು ಕೆಲವು ಸಮಯಗಳ ಕಾಲ ಅಮೆರಿಕದಲ್ಲಿ ವಿಶ್ರಾಂತಿಯನ್ನ ಸಹ ತೆಗೆದುಕೊಳ್ತಾರೆ. ಯಾಕಂದ್ರೆ ವಿಶ್ರಾಂತಿಯ ಅಗತ್ಯ ಇರೋ ಕಾರಣದಿಂದಾಗಿ ಅವರು ಎಲ್ಲಾ ಕಮಿಟ್ಮೆಂಟ್ ಅನ್ನ ಮುಗಿಸಿ ಅಮೆರಿಕಕ್ಕೆ ತೆರಳಿದ್ದಾರೆ. ಇತ್ತೀಚೆಗಷ್ಟೇ ಅವರು ಶಿವರಾಜ್ ಕುಮಾರ್ ಅವರು ತಿರುಪತಿ ವೆಂಕಟೇಶ್ವರನ ದೇವಾಲಯಕ್ಕೂ ಸಹ ತೆರಳಿ ಶಿವರಾಜ್ ಕುಮಾರ್ ಹಾಗೆ ಗೀತಾ ಶಿವರಾಜ್ ಕುಮಾರ್ ದಂಪತಿಗಳು ದೇವರಿಗೆ ಮುಡಿಯನ್ನ ಅರ್ಪಿಸಿ ಹರಕೆಯನ್ನ ಸಹ ತೀರಿಸಿದ್ರು. ಜೊತೆಗೆ ಮೊನ್ನೆ ಕುಟುಂಬ ಹಾಗೆ ಆಪ್ತರ ಜೊತೆಗೆ ಹೋಟೆಲ್ ಒಂದರಲ್ಲಿ ಔತಣಕೂಟವನ್ನ ಕೂಡ ಏರ್ಪಡಿಸಿ ವಿಶೇಷ ಊಟವನ್ನ ಕೂಡ ಸವಿದಿದ್ರು. ಸಿನಿಮಾ ಪ್ರೊಡಕ್ಷನ್ಸ್ ಕೆಲಸಗಳನ್ನ ನಿರ್ವಹಣೆ ಮಾಡ್ತಾನೆ ಶಿವರಾಜ್ ಕುಮಾರ್ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರು ಸಹ ತಮ್ಮ ಪತಿಗೆ ಸಾಥನ್ನ ನೀಡ್ತಾ ಇದ್ದಾರೆ. ಇಡೀ ಕುಟುಂಬ ಶಿವರಾಜ್ ಕುಮಾರ್ ಅವರ ಬೆಂಬಲಕ್ಕೂ ಸಹ ನಿಂತಿರುವಂತಹದ್ದು. ಎಲ್ಲ ಒಂದ್ ಕಡೆ ಏನು ಶಿವರಾಜ್ ಕುಮಾರ್ ಅವರು ಆದಷ್ಟು ಬೇಗ ಗುಣಮುಖರಾಗ್ಲಿ ಅನ್ನುವಂತಹದ್ದು ನಮ್ಮೆಲ್ಲರ ಆಶಯ ಕೂಡ ಆಗಿದೆ. ಕರುನಾಡ ಚಕ್ರವರ್ತಿ ನಟ ಶಿವರಾಜ್ ಕುಮಾರ್ ಅವರಿಗೆ ಸಾಕಷ್ಟು ದಿನಗಳಿಂದ ಅವರು ಅನಾರೋಗ್ಯ ಅನ್ನುವಂಥದ್ದು ಅವ್ರಿಗೆ ಕಾಡ್ತಾ ಇತ್ತು. ಈಗ ಬಹಳಷ್ಟು ಜನರಿಗೆ ಈ ವಿಚಾರವೂ ಕೂಡ ಗೊತ್ತು. ಯಾಕಂದ್ರೆ ಒಂದು ಖಾಸಗಿ ಕಾರ್ಯಕ್ರಮದ ವೇದಿಕೆಯ ಮೇಲೆ ಗೀತಾ ಶಿವರಾಜ್ ಕುಮಾರ್ ಸೇರಿದಂತೆ ಶಿವರಾಜ್ ಕುಮಾರ್ ಅವರು ಈ ಕುರಿತಂತೆ ಮಾತನಾಡಿದ್ರು. ಬಹಳಷ್ಟು ಕಡೆಯಿಂದ ಈ ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಅವರೇ ಇದಕ್ಕೆ ಕ್ಲಾರಿಟಿಯನ್ನ ಕೂಡ ಕೊಟ್ಟಿದ್ರು. ನಟ ಶಿವರಾಜ್ ಕುಮಾರ್ ಆಗ್ಲಿ ಅಥವಾ ಅವರ ಕುಟುಂಬದವರಾಗ್ಲಿ ಎಲ್ಲೂ ಕೂಡ ಏನು ಅವರಿಗಿರುವಂತಹ ಕಾಯಿಲೆಯ ಕುರಿತಾಗಿ ಅಂದ್ರೆ ಕ್ಯಾನ್ಸರ್ ಇದೆ ಅಂತ ಹೇಳಿ ಎಲ್ಲೂ ಕೂಡ ಹೇಳ್ಕೊಂಡಿರ್ಲಿಲ್ಲ. ಜೊತೆಗೆ ಹಬ್ಬಿರುವಂತಹ ಸುದ್ದಿ ಕುರಿತು ಕ್ಯಾನ್ಸರ್ ಅಂತ ಹೇಳಿ ಹಬ್ಬಿರುವಂತಹ ಸುದ್ದಿ ಏನಿದೆ ಅದು ಶುದ್ಧ ಸುಳ್ಳು ಅಂತಾನೂ ಕೂಡ ಅಲ್ಲಗಳ್ದಿರ್ಲಿಲ್ಲ ಅವರು. ಕಾರಣ ಯಾಕಂತ ಅಂದ್ರೆ ನಟ ಶಿವರಾಜ್ ಕುಮಾರ್ ಅವರಿಗೆ ಅನಾರೋಗ್ಯ ಇದೆ, ಅನಾರೋಗ್ಯದಿಂದ ಬಳಲ್ತಾ ಇದ್ರು ಅನ್ನುವಂತಹದ್ದು ಸತ್ಯ. ಹಾಗಾಗಿ ಕಾಡ್ತಾ ಇದ್ದಂತಹ ಕಾಯಿಲೆ ಯಾವುದು ಅನ್ನುವಂತಹದ್ದನ್ನ ಯಾರಿಗೂ ಕನ್ಫರ್ಮ್ ಇಲ್ದಲೇ ಹೋದ್ರು ಕೂಡ ಕೆಲವೊಂದಿಷ್ಟು ಕಡೆ ಆ ಸುದ್ದಿಗಳ ಹರಿದಾಡ್ತಾ ಇತ್ತು. ಅದು ಕ್ಯಾನ್ಸರ್ ಹೌದು ಅಲ್ವೋ ಅನ್ನುವಂಥದ್ರ ಬಗ್ಗೆ ಸ್ವತಃ ಅವರಿಗೆ ಚಿಕಿತ್ಸೆಯನ್ನ ನೀಡ್ತಾ ಇರುವಂತಹ ವೈದ್ಯಲೋಕಕ್ಕೂ ಕೂಡ ಸವಾಲಾಗಿತ್ತು ಅಂತ ಹೇಳಲಾಗಿತ್ತು. ಅದೊಂದು ಆಟೋ ಇಮ್ಯೂನ್ ಡಿಸೀಸ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಆದ್ರೆ ಅದು ಕ್ಯಾನ್ಸರ್ ಹೌದು ಅಂತ ಅನ್ನೋದಕ್ಕೂ ಅಥವಾ ಅಲ್ಲ ಅಂತ ಅನ್ನೋದಕ್ಕೂ ಇನ್ನೂ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದ್ ಕಡೆ ವೈದ್ಯಲೋಕ ಕೂಡ ಇದಕ್ಕೆ ರಿಯಾಕ್ಟ್ ಅನ್ನ ಮಾಡಿತ್ತು. ಹೀಗಾಗಿ ಶಿವರಾಜ್ ಕುಮಾರ್ ಹಾಗೆ ಅವರ ಕುಟುಂಬ ಅನಾರೋಗ್ಯದ ಬಗ್ಗೆ ಬಹಿರಂಗವಾಗಿ ಮಾತನಾಡಿದ್ರು ಕೂಡ ಎಲ್ಲೂ ಅದು ಕ್ಯಾನ್ಸರ್ ಅಂತ ಹೇಳಿ ಉಲ್ಲೇಖವನ್ನ ಮಾಡಿರ್ಲಿಲ್ಲ ಅಥವಾ ಬೇರೆ ಇದೆ ಸ್ಪೆಸಿಫಿಕ್ ಆಗಿ ರೋಗ ಅಂತ ಆಗ್ಲಿ ಅಥವಾ ಬಹಿರಂಗವನ್ನ ಪಡಿಸಿರ್ಲಿಲ್ಲ. ಇದ್ರ ಬಗ್ಗೆ ಸ್ವತಃ ಶಿವರಾಜ್ ಕುಮಾರ್ ಅವರು ಕೂಡ ನನಗೆ ಹುಷಾರಿಲ್ಲ, ಒಂದು ಗಂಭೀರ ಕಾಯಿಲೆಯಿಂದ ನಾನು ಬಳಲ್ತಾ ಇರೋದಂತೂ ನಿಜ, ಈಗಾಗಲೇ ಏನು ಅಮೇರಿಕಾದಲ್ಲಿ ಇದಕ್ಕೆ ಚಿಕಿತ್ಸೆ ಕೂಡ ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿ 2 ಸೆಷನ್ಸ್ ಕೂಡ ಈಗಾಗಲೇ ಮುಗ್ದಿದೆ ಅನ್ನುವಂಥದ್ರ ಬಗ್ಗೆ ಕೂಡ ಅವ್ರು ತಿಳಿಸಿದ್ರು. ಇನ್ನೂ 4 ಸೆಷನ್ ಬಾಕಿ ಉಳ್ಕೊಂಡಿತ್ತು. ಬಳಿಕ ಸರ್ಜರಿಯು ಕೂಡ ಅಮೆರಿಕದಲ್ಲೇ ಆಗತ್ತೆ ಅನ್ನುವಂತಹದನ್ನ ಸ್ವತಃ ಶಿವರಾಜ್ ಕುಮಾರ್ ಅವರೇ ಹೇಳಿದ್ರು.
ಇನ್ನು ಅಮೆರಿಕಕ್ಕೆ ತೆರಳೋದಕ್ಕೂ ಮುಂಚಿತವಾಗಿ ಶಿವರಾಜ್ ಕುಮಾರ್ ಅವರು ಹೇಳಿದ್ರು, ದಯವಿಟ್ಟು ನನ್ನ ಅಭಿಮಾನಿಗಳು ಹಾಗೆ ಕರುನಾಡಿನ ಜನತೆ ಆತಂಕಕ್ಕೆ ನೀವು ಒಳಗಾಗಬೇಡಿ, ನಾವೆಲ್ಲರೂ ಕೂಡ ಟ್ರೀಟ್ಮೆಂಟ್ ಅನ್ನ ನೀಡ್ತಾ ಇರುವಂತಹ ವೈದ್ಯರ ಮೇಲೆ ಭರವಸೆಯನ್ನ ಇಡೋಣ, ಜೊತೆಗೆ ದೇವರಿದ್ದಾನೆ, ಎಲ್ಲರ ಹರಕೆ ಹಾರೈಕೆ ಇದೆ, ನೀವು ಅಮೆರಿಕದಿಂದ ಟ್ರೀಟ್ಮೆಂಟ್ ಅನ್ನ ಮುಗಿಸ್ಕೊಂಡು ಆರಾಮಾಗಿ ಹೋಗ್ತೀರಿ ಅಂತ ಹೇಳಿ ವೈದ್ಯರು ಕೂಡ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಶಿವರಾಜ್ ಕುಮಾರ್ ಅವರೇ ಮಾಧ್ಯಮದೊಟ್ಟಿಗೆ ಮಾತಾಡುವಂತಹ ಸಂದರ್ಭದಲ್ಲಿ ಹೇಳಿದ್ರು. ನಟ ಶಿವರಾಜ್ ಕುಮಾರ್ ಅವರಿಗೆ ಬಂದಿರುವಂತಹ ಕಾಯಿಲೆ ಅದೇನೇ ಆಗಿದ್ರು ಕೂಡ ಆದಷ್ಟು ಬೇಗ ಅದು ವಾಸಿಯಾಗ್ಲಿ ಎಂಬುವಂತಹದ್ದು ಎಲ್ಲ ಕನ್ನಡಿಗರ ಆಶಯವಾಗಿದೆ. ಹರಕೆ ಮತ್ತೆ ಹಾರೈಕೆ ಕೂಡ ಇದಾಗಿರುವಂತಹದ್ದು. 2 ದಿನಗಳ ಹಿಂದೆ ಅಷ್ಟೇ ನಟ ಶಿವರಾಜ್ ಕುಮಾರ್ ದಂಪತಿಗಳು ಏನಿದ್ದಾರೆ ತಿರುಪತಿ ವೆಂಕಟೇಶ್ವರನ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಅಲ್ಲಿ ಇಬ್ಬರು ಮುಡಿಯನ್ನ ಕೊಟ್ಟು ಹರಕೆಯನ್ನ ತೀರಿಸಿ ಅವರು ಅಮೆರಿಕಕ್ಕೆ ಚಿಕಿತ್ಸೆಗೆ ಹೊರಟೋಗಿದ್ರು. ಅದಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ಳಾಗಿತ್ತು. ಇನ್ನು ಶಿವರಾಜ್ ಕುಮಾರ್ ಅವರ ಚಿಕಿತ್ಸೆಗೆ ಎಲ್ಲಾ ರೀತಿಯಿಂದಲೂ ಕೂಡ ಸಜ್ಜಾಗಿದ್ದಾರೆ, ಮೆಂಟಲಿ ಫಿಸಿಕಲಿ. ಅಭಿಮಾನಿಗಳ ಹಾರೈಕೆಗಳಿಗೆ ನಟ ಶಿವರಾಜ್ ಕುಮಾರ್ ಅವರ ಕುಟುಂಬದವರು ಕೂಡ ಏನು ಕೃತಜ್ಞರಾಗಿರ್ತೀವಿ ಎನ್ನುವಂಥದ್ದನ್ನ ಕೂಡ ತಿಳಿಸಿದ್ರು. ಇನ್ನು ಶಿವರಾಜ್ ಕುಮಾರ್ ಅವರು ತೆರಳುವಂತಹ ಸಂದರ್ಭದಲ್ಲಿ ಭಾವುಕವಾದಂತಹ ಆ ಕ್ಷಣಗಳಿತ್ತಲ್ಲ, ನಿಜಕ್ಕೂ ಎಲ್ಲ ಒಂದ್ ಕಡೆ ಎಲ್ಲರನ್ನೂ ಕೂಡ ಮರುಗಿಸಿತ್ತು ಅದು. ಶಿವರಾಜ್ ಕುಮಾರ್ ಅವರ ಹೆಸರಿನಲ್ಲಿ ಇವತ್ತು ಸಾಕಷ್ಟು ಕಡೆಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರವನ್ನ ಕೂಡ ಮಾಡಿಸಲಾಗ್ತಾ ಇರುವಂತಹದ್ದು. ಇನ್ನು ಅಭಿಮಾನಿಗಳು ಕೂಡ ನಟ ಶಿವರಾಜ್ ಕುಮಾರ್ ಅವರ ಚಿಕಿತ್ಸೆಗೆ ಅಂತ ಹೇಳಿ ಏನ್ ತೆರಳಿದಾರಲ್ವಾ, ಹಾಗಾಗಿ ಅವರು ಸಹ ಆದಷ್ಟು ಬೇಗ ಹುಷಾರಾಗಿ ಬರ್ಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದಾರೆ. ಚಿಕಿತ್ಸೆಯನ್ನ ಮುಗಿಸಿ ಆದಷ್ಟು ಬೇಗ ಕರ್ನಾಟಕಕ್ಕೆ ಬಂದು ಮತ್ತೆ ನಾಡಿನ ಜನರನ್ನ ರಂಜಿಸಲಿ ಅಂತ ಹೇಳಿ ಇವತ್ತು ಆಂಜನೇಯ ದೇವಸ್ಥಾನದಲ್ಲೂ ಕೂಡ ವಿಶೇಷ ಪ್ರಾರ್ಥನೆಯನ್ನ ಮಾಡಿದ್ರು. ತದನಂತರ ದೇವಾಲಯದ ಮುಂಭಾಗ ಶಿವರಾಜ್ ಕುಮಾರ್ ಅವರ ಆರೋಗ್ಯಕ್ಕಾಗಿ ಅಂತ ಹೇಳಿ ಈಡುಗಾಯನ್ನ ಸಹ ಭಕ್ತಾದಿಗಳು ಏನಿದ್ದಾರೆ ಅವರು ಶಿವರಾಜ್ ಕುಮಾರ್ ಅವರು ಆದಷ್ಟು ಬೇಗ ಹುಷಾರಾಗಿ ವಾಪಸ್ ಬರ್ಲಿ ಅಂತ ಹೇಳಿ ಆಂಜನೇಯ ದೇವಾಲಯದಲ್ಲಿ ಪೂಜೆಯನ್ನ ಸಹ ಸಲ್ಲಿಸ್ತಾ ಇದ್ದಾರೆ ಶಿವರಾಜ್ ಕುಮಾರ್ ಅಭಿಮಾನಿಗಳು. ಇನ್ನು ಕಾಂಗ್ರೆಸ್ ಮುಖಂಡ ಕೆ ದೇವೇಂದ್ರಪ್ಪ ಅವರು ಸಹ ಮಾತನಾಡಿದ್ರು. ಶಿವಣ್ಣ ಅವರು ಈಗಾಗಲೇ ಚಿಕಿತ್ಸೆಗೆ ಅಂತ ಹೇಳಿ ಅಮೆರಿಕಕ್ಕೆ ತೆರಳಿದ್ದಾರೆ. ಯುವಕರಿಗೆ ಅವರು ಆದರ್ಶವಾಗಿದ್ದಾರೆ. ತಮ್ಮ ಚಿತ್ರದಲ್ಲಿ ಎಲ್ಲಿಯೂ ಸಹ ಮಹಿಳೆಯರ ಬಗ್ಗೆ ಅವಹೇಳನವಾಗಿ ಮಾತನಾಡದೆ ಒಳ್ಳೆಯ ದಾರಿದೀಪವಾಗುವಂತಹ ಚಿತ್ರಗಳನ್ನ ಶಿವರಾಜ್ ಕುಮಾರ್ ಅವರು ಮಾಡಿದ್ದಾರೆ. ಅವರು ಬೇಗ ಗುಣಮುಖರಾಗ್ಲಿ ಅಂತ ಹೇಳಿ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾ ಇದ್ದೀವಿ ಅಂತ ಕೂಡ ತಿಳಿಸಿದ್ರು. ಇನ್ನು ಶಿವರಾಜ್ ಕುಮಾರ್ ಅವರ ಮನೆಯಲ್ಲಿ ಪೂಜೆ ಮಾಡುವಂತಹ ಗಂಗಾಧರ ಸ್ವಾಮಿಗಳಿಂದ ಹೋಮವನ್ನ ಕೂಡ ಮಾಡಲಾಗಿದೆ. ಇನ್ನು ಗೋವಿಂದಣ್ಣ ದಂಪತಿಯಿಂದ ವಿಶೇಷ ಪೂಜೆಗಳು, ಹೋಮಗಳು ನೆರವೇರಿದೆ. ಅನಾರೋಗ್ಯದಿಂದ ನಾನು ಕುಗ್ತಾ ಇಲ್ಲ, ಮನೆಯವರು ಕೊಟ್ಟಂತಹ ಧೈರ್ಯದಿಂದಲೇ ನಾನು ಆಪರೇಷನ್ಗೆ ಸಿದ್ಧನಾಗಿದ್ದೀನಿ ಅನ್ನುವಂತಹದ್ರ ಬಗ್ಗೆ ಕೂಡ ತಿಳಿಸಿರುವಂತಹದ್ದು.
ಜೊತೆಗೆ ಅಮೆರಿಕದಲ್ಲಿ ಓಡಾಡ್ತಾ ಇರುವಂತಹ ಫೋಟೋ ಒಂದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆಯಿಂದೇ ವೈರಲ್ ಆಗ್ತಾ ಇದೆ. ಬ್ಲೂ ಟೀ ಶರ್ಟ್ ಹಾಗೆ ಜಾಕೆಟ್, ಬ್ಲ್ಯಾಕ್ ಪ್ಯಾಂಟ್ ನ ಜೊತೆಗೆ ಸನ್ ಗ್ಲಾಸ್ ಅನ್ನ ಧರಿಸಿ ಶಿವರಾಜ್ ಕುಮಾರ್ ಅವರು ಸ್ಟೈಲಿಶ್ ಆಗಿ ಫೋಟೋಗೆ ಪೋಸ್ ಅನ್ನ ಸಹ ಕೊಟ್ಟಿದ್ರು. ಅಮೆರಿಕಾಗೆ ಹೋಗೋದಕ್ಕೂ ಮುಂಚಿತವಾಗಿ ಮಾತನಾಡಿದಂತಹ ನಟ ಶಿವರಾಜ್ ಕುಮಾರ್ ಅವರು, ಹೊಸ ವರ್ಷಕ್ಕೆ ನಾನು ಕರ್ನಾಟಕದಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ ಅನ್ನುವಂತಹ ಬೇಸರ ನನಗಿದೆ, ನಾನು ಕೂಡ ಮಿಸ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ರು. ಇನ್ನು ಸರ್ಜರಿ ಬಗ್ಗೆ ಕೂಡ ಅವ್ರು ಮಾತನಾಡಿದ್ರು. ಅವರು ಹಲವಾರು ಬಾರಿ ಆರೋಗ್ಯ ತಪಾಸಣೆ ನಡೆದಿದೆ, ರಿಪೋರ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರು. ಇನ್ನು ಸರ್ಜರಿ ಅಂತ ಬಂದಂತಹ ಸಂದರ್ಭದಲ್ಲಿ ಒಂದಷ್ಟು ಆತಂಕ ಆಗುವಂತಹದ್ದು ಸಹಜ. ಹೀಗಾಗಿ ಫ್ಯಾಮಿಲಿಯವರು, ಫ್ರೆಂಡ್ಸ್ ಕೂಡ ಬಂದು ಧೈರ್ಯವನ್ನ ಹೇಳ್ತಿದ್ದಾರೆ ಅನ್ನುವಂಥದ್ರ ಕುರಿತಾಗಿ ಶಿವರಾಜ್ ಕುಮಾರ್ ಅವರು ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲೂ ಕೂಡ ತಿಳಿಸಿದ್ರು. ಜೊತೆಗೆ ಒಟ್ಟಿನಲ್ಲಿ ಈಗಾಗಲೇ ಏನು ಶಿವರಾಜ್ ಕುಮಾರ್ ಅವರು ಈಗ ನಿನ್ನೆ ಅಮೆರಿಕದಲ್ಲಿ ಏನು ಓಡಾಡ್ತಾ ಇದ್ದಂತಹ ಪಂಕಾಗಿ ರೆಡಿಯಾಗಿ ಓಡಾಡ್ತಾ ಇದ್ದಂತಹ ದೃಶ್ಯಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸದ್ಯ ವೈರಲ್ ಆಗಿದೆ. ಜೊತೆಗೆ ಇವತ್ತು ಆಪರೇಷನ್ ಕೂಡ ನಡೀತಾ ಇದೆ. ನಿನ್ನೆ ಅಮೆರಿಕದಲ್ಲಿ ಕೆಲವೊಂದಿಷ್ಟು ಭಾಗಗಳಲ್ಲಿ ಸುತ್ತಾಟವನ್ನ ಮಾಡೋದ್ರ ಮೂಲಕ, ಫ್ಯಾಮಿಲಿಯೊಟ್ಟಿಗೆ ಖುಷಿಯ ಕ್ಷಣಗಳನ್ನ ಕಳೆಯೋದ್ರ ಮೂಲಕ ನಿನ್ನೆ ಸಂಜೆ ಹೋಗಿ ಹಾಸ್ಪಿಟಲ್ ಅಲ್ಲಿ ಏನು ಅಡ್ಮಿಟ್ ಕೂಡ ಆಗಿರುವಂತಹದ್ದು. ಇವತ್ತು ಅವರ ಶಸ್ತ್ರಚಿಕಿತ್ಸೆಗೆ ಎಲ್ಲಾ ರೀತಿಯ ತಯಾರಿಗಳು ಸಹ ಮಾಡಿಕೊಳ್ಳಲಾಗಿದೆ. ಭಾರತದ ಕಾಲಮಾನದ ಪ್ರಕಾರ 8 ಗಂಟೆ, ರಾತ್ರಿ 8 ಗಂಟೆ. ಇನ್ನು ಏನು ಅಮೆರಿಕದ ಕಾಲಮಾನದ ಪ್ರಕಾರ ಬೆಳಗ್ಗೆ 8ರಿಂದ 10 ಗಂಟೆ ಒಳಗೆ, ಅಂದ್ರೆ 9 ಗಂಟೆಯಿಂದ 10 ಗಂಟೆ ಒಳಗೆ ಇವತ್ತು ಆ ಸರ್ಜರಿ ಕೂಡ ಮಾಡಿ ಮುಗಿಸಲಾಗತ್ತೆ. ಡಾಕ್ಟರ್ ಕೂಡ ಹೋಪ್ ಕೊಟ್ಟಿದ್ದಾರೆ, ಯಾವುದೇ ರೀತಿ ಏನೂ ಸಮಸ್ಯೆ ಆಗೋದಿಲ್ಲ. ಜೊತೆಗೆ ನೀವು ಮೊದಲು ಹೇಗಿದ್ರು ಹಾಗೆ ದಿನಚರಿಯನ್ನ ಕಳಿಬಹುದು, ಏನೂ ಸಮಸ್ಯೆ ಆಗದಂತೆ ಧೈರ್ಯವಾಗಿ ಆಪರೇಷನ್ ಅನ್ನ ಮಾಡಿಸ್ಕೊಳ್ಬಹುದು, ಸರ್ಜರಿಗೆ ಒಳಗಾಗಬಹುದು ಅನ್ನೋದ್ರ ಬಗ್ಗೆ. ಜೊತೆಗೆ ಇವರು ಕೂಡ ಸಾಕಷ್ಟು ಅಭಿಮಾನಿಗಳ ಶುಭ ಹಾರೈಕೆ, ಅವರ ಹರಕೆ ಹಾರೈಸ್ತಾ ಇರುವಂತಹದ್ದು. ಒಟ್ನಲ್ಲಿ ಶಿವಣ್ಣ ಏನು ಇವತ್ತು ಸರ್ಜರಿಗೆ ಒಳಗಾಗ್ತಾ ಇದ್ದಾರೆ, ಅವರಷ್ಟೇ ಎಲ್ಲೋ ಒಂದ್ ಕಡೆ ಭಯ, ಅವರ ಕುಟುಂಬದವ್ರಿಗಾಗುವಷ್ಟೇ ಭಯ ಅವರ ಅಭಿಮಾನಿಗಳಿಗೂ ಕೂಡ ಆಗ್ತಾ ಇದೆ. ಜೊತೆಗೆ ಅವ್ರಿಗೆ ಧೈರ್ಯವನ್ನ ತುಂಬುವಂತಹ ಕೆಲಸಗಳು ಕೂಡ ಮತ್ತೊಂದೆಡೆ ಆಗ್ತಾ ಇರುವಂತಹದ್ದು. ಒಟ್ನಲ್ಲಿ ಶಿವರಾಜ್ ಕುಮಾರ್ ಅವರು ಹುಷಾರಾಗಿ ವಾಪಸ್ ಬರ್ಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಶಯವಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶೇಷ. ಮತ್ತಷ್ಟು ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.